ಸಾವಿರ ದಂಡ ಹಾಕ್ತಿದ್ಯಾ? ನಿನಗೆ ಸೊಕ್ಕು. ಏಯ್, ಕಂಡ ಕಂಡವರ ಕಣ್ಣಲ್ಲಿ ನೀನು ಕುಬೇರನಾಗಿ ಈ ಸುತ್ತ ನಲವತ್ತಳ್ಳಿಗೆ ನ್ಯಾಯಾಧೀಶ. ಯಾವ ಸೀಮೆ ನ್ಯಾಯಾಧೀಶನು? ಪ್ರತಿದಿನ ದಾನ ಧರ್ಮ ನಿಯತ್ನ ಹೆಸರಿನಲ್ಲಿ ನೀನ ಜನರನ್ನು ಗೆಲ್ಲಬಹುದು, ಈ ದೇಸಾಯಿ ಮನೆತನವನ್ನು ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.
ದೇಸಾಯಿ ಮನೆತನಕ್ಕೂ ನಾಡಗೌಡರ ಮನೆತನಕ್ಕೂ ಮಧ್ಯ ಇರೋ ವೈರತ್ವ ಇವತ್ತಿಂದಲ್ಲ, ನಿನ್ನೆದಲ್ಲ, ತಲತಲಾಂತರದ್ದು. 10 ತಲೆಮಾರುಗಳಿಂದ ಕಾಪಾಡ್ಕೊಂಡು ಬಂದಿರೋ ಕದನ ಇದು. ಕುರುಕ್ಷೇತ್ರ ಯುದ್ಧನೇ ನಡೆದೋಗಿದೆ, ರಕ್ತದ ಹೊಳೆ ಹರಿದಿದೆ, ಹೆಣಗಳ ರಾಶಿ ಬಿದ್ದಿದೆ. 10 ವರ್ಷಗಳಿಂದ ಈಚೆಗಷ್ಟೇ ವೈರತ್ವವನ್ನ ನಾಶ ಮಾಡಿ ಮಧುರ ಬಾಂಧಿಗಿರೋ ನಂಜುಂಡ ನಾಡಗೌಡ ಇತ್ತೀಚೆಗೆ ಯಾಕೋ ಕಾವು ಕೆರ್ಕೊಂಡು ಕಾಳಜಕ್ಕೆ ಬರ್ತಾ ಇದ್ದಾನೆ. 10 ವರ್ಷಗಳಿಂದ ಮುದುರ್ಕೊಂಡಿದ್ದ ಬಾಲ ಈಗ ಮತ್ತೆ ಚಾಚ್ತಾ ಇದೆಯೇನೋ? ನಮ್ಮನೆ ಕಾವಲಿ ಕಸ ಗುಡಿಸ್ಕೊಂಡು ಬದುಕು ನಡೆಸುತ್ತಿದ್ದ ಆ ನಮ್ಮನೆ ಆಳು ನರ್ಸ ಅದೇನು ಅಂತ ಗಣಂತರಿ ತಪ್ಪು ಮಾಡಿದ್ದ ಅವನಿಗೆ 10,000 ರೂಪಾಯಿ ದಂಡ ವಿಧಿಸಿ ತಲೆಯನ್ನು ಮುಂಡಾಯಿಸಿ ಕತ್ತೆ ಮೇಲೆ ಕೂರಿಸಿ ಬೀದಿ ಬೀದಿ ಮೆರವಣಿಗೆ ಮಾಡಿಸಿದ್ದಲ್ಲ. ಅಷ್ಟೇ ಅಲ್ಲ, ಊರಿಂದ ಬಹಿಷ್ಕಾರ ಹಾಕಿ ನಮ್ಮನೆ ಆಳು ಮಗನಿಗೆ ಮಾಡಿದ ಅವಮಾನ ಅವಮಾನ ಅಲ್ಲ, ಇಡೀ ನಮ್ಮ ದೇಸಾಯಿ ಮನೆತನಕ್ಕೆ ಮಾಡಿದ ಘೋರ ಅಪಮಾನ.
ನಿಜ ನಿಜ ಮಣಿಕಂಠ.
ಈ ಊರಲ್ಲಿ ನೀನು ನಮ್ಮನ್ನು ಎದುರಾಕೊಂತಿದ್ಯಲ್ವಾ? ಈ ಊರಲ್ಲಿ ಈ ದೇಸಾಯಿ ಕುಟುಂಬದ ಎದುರಾಕೊಂಡು ಯಾರು ಹುಟ್ಟಿಲ್ಲ. ಅಕಸ್ಮಾತ್ ಹುಟ್ಟಿದ್ದೆ ಆದ್ರೆ ಅವರ ರುಂಡನ ಚೆಂಡೋಡಿ ಈ ಊರಿನ ಹೆಬ್ಬಾಗಿಲು ಕಟ್ಟಿಸ್ತಾರೆ ಈ ದೇಸಾಯಿ ಕುಟುಂಬದವರು.
ನಿಜ ನಿಜ ವಿಷ ಮೇಲ್ಕಂಠ.
ಹಂಗದ ನೋಡಿ ಇವರು. ಅಲ್ಲ, ಇವ್ರಿಗೆ ಏನಾದ್ರು ನಾಚಿಕೆ ಮಾನ ಮರ್ಯಾದೆ ಇದೆ. ಎಲ್ಲ ಮಕ್ಕೊಂಡಿದ್ರಪ್ಪ, ಮಕ್ಕೋಬೇಡ್ರಿ. ಇವ್ರ ನಾಟಕ ನೋಡ್ರಿ, ನಾಟಕ. ನೀವು ನಗ್ರಪ್ಪ, ನಗ್ರಿ. ಅಲ್ಲ, ನಕ್ಕು ನಕ್ಕು ಅದೇನೋ ಸೊಕ್ಕಿನ ಮಾತಾಡ್ತಿದ್ರಲ್ಲ, ಅವನವನ್ ಅದು ಹೆಂಗ ಆಗ್ತದಂದ್ರ, ಕುಂಭಕರ್ಣ ಬಂದಿ ಅನ್ನ ತಿಂದು ಯುದ್ಧ ಮಾಡೋ ಹೊತ್ನಾಗ ನಿದ್ದೆ ಮಾಡ್ತಿದ್ನಂತ, ಹಂಗಾಗ್ತೈತ್ರಿ ಇವ್ರ ನಗದು. ದಂಡ ಪಿಂಡಿಗಳ್ರಿ, ದಂಡ ಪಿಂಡಿಗಳ್ರಿ. ಥು, ಇವ್ರಿಗೇನಾದ್ರು ಸ್ವಲ್ಪ ಈಟ ನಾಚಿಕೆ ಮಾನ ಮರ್ಯಾದೆ ಥೂ ಥು, ಥು, ಥು. ಏನಿಲ್ಲ ಬಿಡ್ರಿ ಇವಕ್ಕೆ. ಹಂಗದ ನೋಡಿ ಮೂರು ಮಂದಿ ಮುಖಕ್ಕೆ ಮಂಗಳಾರತಿ ಹಾಕ್ಸ್ಕೊಂಡು ಕೈಯ ಕಡಗ ತೊಟ್ಕೊಂಡು ನಿಂತಿರಲ್ಲ ರೇ. ಆ ಕಡಗನ ಕಿತ್ತು, ಕಡಗನ್ ಕಿತ್ತು ಆಚೆಕ್ ಹೋಗದು ಹೆಣ್ಮಕ್ಳು ಬಳಿ ತೋಡ್ರಿ ಬಳಿ.